GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ದಯಮಾಡಿ ಹೊರಗಡೆ ನಿಂತಿರ್ತಕ್ಕಂಥ ನಮ್ಮ ಎರಡು ಪಕ್ಷದ ಮುಖಂಡರು ದಯಮಾಡಿ ಬಂದಿಲ್ಲಿ ಕೂತ್ಕೋಬೇಕು. ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಮುಖ್ಯಮಂತ್ರಿಗಳಾಗಿ ಈ ನಾಡಿಗೆ ಬಡವರ ಪಾಲಿನ ಒಬ್ಬ ರೈತನ ಮಗ, ಅದರಲ್ಲೂ ಎಚ್ ಡಿ ದೇವೇಗೌಡರ ಸುಪುತ್ರ ಇದ್ದಾರೆ ಅಂತಕ್ಕಂಥದ್ದನ್ನ ಕುಮಾರಣ್ಣವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ತೋರಿಸ್ಕೊಟ್ಟಿದ್ದಾರೆ. ಅದಾದ ಮೇಲೆ ಬಹುತೇಕ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಹಿರಿಯ ನಾಯಕರಾದಂಥ ತಮ್ಮಣ್ಣ ಸಾಹೇಬ್ರವರ ಮುಖಂಡತ್ವದಲ್ಲಿ ನಾವೆಲ್ಲರೂ ಸೇರಿ ಮೈಸೂರಿನ ಮೆಟ್ರೋಪೋಲ್ ಹೋಟ್ನಲ್ಲಿ ಈ ಚುನಾವಣೆ 2024ರ ಲೋಕಸಭಾ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗೋಕ್ಕೂ ಮುನ್ನ ಒಂದು ನಿರ್ಣಯವನ್ನು ಮಾಡಿದ್ವಿ. ಕಳೆದ ಬಾರಿ ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಣ್ಣ ಅವರು ಸೋತಿದ್ದಾರೆ, ಇಲ್ಲ ಅವ್ರನ್ನ ಕಳಿಸ್ಬೇಕು, ಇಲ್ಲ ಕುಮಾರಣ್ಣವರೇ ಬರಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ಮಾಡಿ, ಬಹುತೇಕ ನಮ್ಮ ನಿರ್ಣಯಕ್ಕೆ ನನ್ನ 8 ವಿಧಾನಸಭಾ ಮಂಡ್ಯ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರದ ಹಾಲಿ ಮಾಜಿ ಶಾಸಕರ ಒಂದು ನೇತೃತ್ವದಲ್ಲಿ ಒಂದು ನಿರ್ಣಯವನ್ನು ಏನು ಮಾಡಿದ್ವಿ, ಆ ನಿರ್ಣಯಕ್ಕೆ ಬೆಲೆ ಕೊಟ್ಟು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಅವತ್ತು ಮಾನ್ಯ ಯಡಿಯೂರಪ್ಪ ಅವರು ಕೆ.ಆರ್. ನಗರ ಚುನಾವಣಾ ಪ್ರಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನೀವು ಬರೀ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಬರೀ ಲೋಕಸಭಾ ಸದಸ್ಯರಾಗಿ ಕುಮಾರಸ್ವಾಮಿ ಅವರನ್ನ ನೀವು ಆಯ್ಕೆ ಮಾಡಿ ಕಳಿಸ್ತಾ ಇಲ್ಲ, ಮೋದಿಜಿಯವರ ಕೇಂದ್ರ ಸಂಪುಟದಲ್ಲಿ ಒಬ್ಬ ಬಲಿಷ್ಠ ಮಂತ್ರಿಯನ್ನು ನೀವು ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅಂತ ಒಂದು ಬಲಿಷ್ಠ ಉಕ್ಕು ಮತ್ತು ಭಾರಿ ಕೈಗಾರಿಕೆ ಸಚಿವರಾಗಿ ಇವತ್ತು ನಿಮ್ಮ ಮಂಡ್ಯದ ಮಗ, ಮಂಡ್ಯ ಲೋಕಸಭಾ ಕ್ಷೇತ್ರದ ನೂತನ ಲೋಕಸಭಾ ಸದಸ್ಯರು ಇವತ್ತು ಪಾಂಡವಪುರದ ಈ ಮಣ್ಣಿನಲ್ಲಿ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ ಅವತ್ತು ನಾನೊಂದು ಅಪೀಲ್ ಮಾಡಿದೆ. ನನ್ನ ನೋವು 2023ರ ಚುನಾವಣೆಯ ನೋವು ಮರಿಬೇಕಾದ್ರೆ ಇವತ್ತು ಕುಮಾರಣ್ಣವ್ರಿಗೆ 50,000ಕ್ಕೂ ಹೆಚ್ಚು ಮತಗಳನ್ನ ನೀವು ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ಕೈ ಮುಗಿದು ನಿಮ್ಮಲ್ಲಿ ವಿನಂತಿ ಮಾಡಿದೆ.
ಇವತ್ತು ನನ್ನ ಕ್ಷೇತ್ರದ ಮಹಾಜನತೆ ವಿಶೇಷವಾಗಿ ನಾಮಿನೇಷನ್ ಫೈಲ್ ಮಾಡೋಕ್ಕಿಂತ ಮುಂಚೆ ಕುಮಾರಣ್ಣವರು ಈ ನಾಡು ಕಂಡಂತ ಒಬ್ಬ ರೈತ ನಾಯಕ ಕೆ.ಎಸ್. ಪುಟ್ಟಣ್ಣಯ್ಯನವರ ಸಮಾಧಿಗೆ ಪುಷ್ಪಾರ್ಚನೆ ಮಾಡಿ, ಪ್ರಾರ್ಥನೆ ಮಾಡಿ, ನಾನು ರೈತರ ಪರ ಇರ್ತೀನಿ ಈ ಜಿಲ್ಲೆನಲ್ಲಿ, ಈ ನಾಡಿನಲ್ಲಿ ಅಂತಕ್ಕಂಥದ್ದನ್ನ ಸಂಕಲ್ಪ ಮಾಡಿ ಅವತ್ತು ಹೋದ್ರು. ಇವತ್ತು ಜೆಡಿಎಸ್, ಬಿಜೆಪಿ ಜೊತೆಗೆ ಪುಟ್ಟಣ್ಣಯ್ಯವರ ಅಭಿಮಾನಿಗಳು ಸೇರಿದಾಗೆ ಪಕ್ಷಾತೀತವಾಗಿ ಇವತ್ತು ಕುಮಾರಣ್ಣವರಿಗೆ ಆಶೀರ್ವಾದ ಮಾಡಿ 50,800ಕ್ಕೂ ಹೆಚ್ಚು ಮತಗಳನ್ನು ಇವತ್ತು.